ತಾನಿರುವ ಪರಿಸರದಲ್ಲಿ ಇದ್ದು ಇಲ್ಲದಂತೆ ಮಾಯವಾಗುವ ಕೀಟವನ್ನು ನೋಡಿದ್ದೀರಾ? ಹೌದು, ನಮ್ಮ ನಿಸರ್ಗವು ಹಲವು ಜೀವಿಗಳಿಗೆ ಕರುಣಿಸಿರುವ ರಕ್ಷಣಾ ಕವಚವಿದು. ಎಲೆಗಳ ಮೇಲೆ, ಮಣ್ಣಿನಲ್ಲಿ, ಸೊಪ್ಪುಗಳ ಮಧ್ಯೆ ಕೆಲವೊಮ್ಮೆ ನಾವು ನೋಡಿದ ಜೀವಿಗಳು ಇನ್ನರೆ ಕ್ಷಣದಲ್ಲಿ ಮರೆಯಾಗಬಹುದು. ನಮ್ಮ ಕಣ್ಣೇ ನಮಗೆ ಮೋಸ ಮಾಡಬಹುದು. ಅಂತಹ ಜೀವಿಯೇ ಈ ಎಲೆಕೀಟ. ಎಲೆಯಂತೆಯೇ ಛದ್ಮವೇಷ ತೊಟ್ಟು ಗಾಳಿಗೆ ಎಲೆ ಅಲುಗಿದಂತೆ ತಾನು ಅಲುಗಾಡುವ ಈ ವಿಚಿತ್ರ ಕೀಟ ನಿಜಕ್ಕೂ ಪರಿಸರದ ಬೆರಗು. ತೊಂದರೆಯಾದರೆ ಬಾಲವನ್ನು ಸುತ್ತಿಕೊಂಡು ಮುಂಭಾಗದ ಕಾಲನ್ನು ಮೇಲಕ್ಕೆತ್ತುವ ಇದು ಪರಭಕ್ಷಕಗಳಿಂದ ಬಚಾವಾಗಲು ಚೇಳಿನಂತೆ ರೌದ್ರಾವತಾರ ಪ್ರದರ್ಶಿಸುತ್ತದೆ. ಆದರೆ ಈ ಪುಟ್ಟ ಕೀಟ ವಿಷಕಾರಿ ಅಲ್ಲವೇ ಅಲ್ಲ. ಇದು ಮ್ಯಾಟಿಡ್, ಮಿಡತೆ, ಕ್ರಿಕೆಟ್, ಕ್ಯಾಟಿಡಿಡ್ ಮತ್ತು ಜಿರಳೆ ವಂಶಕ್ಕೆ ಸೇರುತ್ತವೆ. ಇವುಗಳ ಜೀವನ ಚಕ್ರ ಅತ್ಯಂತ ರೋಚಕ. ಮರದ ಬುಡದಲ್ಲಿ ಇದು ಉದುರಿಸುವ ಮೊಟ್ಟೆಯನ್ನು ಇರುವೆಗಳು ತಮ್ಮ ಗೂಡಿಗೆ ಕೊಂಡೊಯ್ದು ಮೇಲ್ಭಾಗದ ಕ್ಯಾಪಿಟುಲಮ್ ಅನ್ನು ತಿಂದು ಉಳಿದ ಭಾಗವನ್ನು ಹಾಗೆಯೇ ಬಿಡುತ್ತವೆ. ಈ ಭಾಗದಿಂದ ಮರಿ ಹೊರಬರುತ್ತದೆ. ಎಲೆ ಕೀಟಗಳು ಸಸ್ಯಗಳನ್ನು ತಿನ್ನುವುದಲ್ಲದೆ ದಟ್ಟವಾದ ಸಸ್ಯ ಪ್ರದೇಶದಲ್ಲಿ ವಾಸಿಸುತ್ತವೆ. ವಿಶೇಷ ಅಂದರೆ ಮೊಟ್ಟೆ ಒಡೆದ ಮರಿಗಳಿಗೆ ರೆಕ್ಕೆ ಇರುವುದಿಲ್ಲ ಮತ್ತು ಕಂದು ಅಥವಾ ಕೆಂಪು ಬಣ್ಣದಿಂದ ಇರುತ್ತವೆ. ಎಲೆಗಳನ್ನು ತಿನ್ನುತ್ತಲೇ ಹಸಿರು ಬಣ್ಣಕ್ಕೆ ತಿರುಗುತ್ತವೆ. ನಿಸರ್ಗದ ವಿಚಿತ್ರಗಳ ಸಾಲಿಗೆ ಸೇರುವ ಈ ಎಲೆಕೀಟ ಚಿತ್ತಾರ ಪ್ರತಿನಿಧಿ ಸ್ಟ್ಯಾನ್ಲಿ ಡೇವಿಡ್ ಅವರ ಕ್ಯಾಮೆರಾ ಕಣ್ಣಿನಲ್ಲಿ ಸೆರೆಯಾಗಿದೆ.